ಹೆಡ್ಡಿಲಿಟಿ ಮಾಂದ್ರಿತೆ ಲವಿಲ್ಲ, ರೌಡಿಸಂಗೆ ಯಾರು ಯಾರು ಆಗಲ್ಲ, ರಕ್ತ ನೋಡದೆ ನಾವು ನಿದ್ದೆ ಮಾಡಲ್ಲ, ಪ್ರೀತಿ ಪ್ರೇಮ ಪ್ರೇಮವೆಂದು ಪ್ರೀತಿ ಬಿಡಲ್ಲ. ನೀನೇ ನೀನೇ ನನ್ನ ನೀನೇ, ನೀನೇ ನೀನೇ ನನ್ನ ನೀನೇ. ಈ ಮೋಹ ವಂಚನೆ ಕಂಡು ಈ ವ್ಯಕ್ತಿಯ ಹುಟ್ಟಿದನು, ಈ ತಗ್ಗಿದ ಜನರ ಮದವ ತಗ್ಗಿಳಿಸೋ ಈ ಯಮನು, ದೇಶವ ಕೆಡಕುತ್ತ ತೊಕ್ಕಿಳಿಸೋ ಈ ಯಮನು.
ಈ ರಂಗೇಗೌಡ ರಂಗಿನಾಟ ರಾಜಕೀಯ ಚದುರಂಗದೇ ಅಲ್ಲ, ನನ್ನ ಪಟ್ಟದರಸಿ ಪಾರ್ವತಿ ಅಂಗಿನ ಅರಮನೆಯಲ್ಲಿ. ಪಾರ್ವತಿ, ಮುದ್ದು ಗೊಂಬೆ ಪಾರ್ವತಿ.
ಯಾರದು? ಓಹೋ, ನಮ್ಮೂರಿನ MLA ಗೌಡ್ರೆ, ನಮ್ಮ ಮನೆಗೆ ಬಂದ ಕಾರಣ ಕೇಳಬಹುದಾ?
ಪಾರ್ವತಿ, ಬಡತನದಲ್ಲಿ ನೊಂದು ಬೆಂದು ಬೇಸತ್ತು ಬೇಜಾರದಲ್ಲಿರುವೆ. ನನ್ನ ಅರಮನೆಗೆ ಗೊಟ್ಟಾಗಿ ಬಾ. ಸುಟ್ಟರು ಸುಡಲಾಗದಷ್ಟು ಆಸ್ತಿಗೆ ನಿನ್ನನ್ನು ಪಟ್ಟದರಸಿ ಮಾಡುವೆ.
ಲೇ ಗೌಡ, ಬಾಯಿ ಪಿಗಿ ಹಿಡಿದು ಮಾತನಾಡು.
ಪಾರ್ವತಿ, ನಿನ್ನ ಕಂಡಾಕ್ಷಣ ಕಣ್ಣಿಗೆ ನಿದ್ದೆ ಇಲ್ಲ, ಮನಸ್ಸು ಸುದ್ದಿಲ್ಲ. ಸತ್ತನಂತೆ ಹುಚ್ಚನಾಗಿ ಅಲೆಯುತ್ತಿರುವ ನನ್ನ ಮನದೆಚ್ಚು ಈಡೇರಿಸು.
ಚುಚ್ಚು ಮಾತು ಹೇಳಿ ಕಾಮದ ದೃಷ್ಟಿಯಿಂದ ಬಿತ್ತಲು ಬಂದರೆ ಈ ನಿನ್ನ ಹೈ ವೋಲ್ಟೇಜ್ ಪವರ್ ಕೀಳುತ್ತಾನೆ ನನ್ನ ಮೈದುನರು.
ತಲೆ ಮೇಲೆ ಕೆಂಪು ರೋಜ್ ಇಟ್ಕೊಂಡು ಹುಡುಗರ ಮನಸ್ಸು ಸೀಸ್ ಮಾಡು. ಕಾಲೇಜ್ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ. ಇನ್ನು ಪತಿವ್ರತೆ ಒಂದು ಪೋಸ್ ಕೊಡುವ ನಿನ್ನ ಬಿಡ್ತಾನೆ ಪಾರ್ವತಿ.
ಲೇ ಗೌಡ, ಈ ನಿನ್ನ ಕಾಮದ ಹುಚ್ಚು ಆಸೆ ಬಿಟ್ಟು ಸುಮ್ಮನೆ ಹೊರಟು ಹೋಗು. ನನ್ನ ಮೈದುನನಿಗೆ ಗೊತ್ತಾದರೆ ನಿನ್ನ ರುಂಡ ಕತ್ತರಿಸಿ ಫುಟ್ಬಾಲ್ ಆಡುತ್ತಾನೆ.
ದೇವರು ಶಿವನಿಗೆ ಗಂಗೆ ಬೇಕು, ಗೌರಿಯೂ ಬೇಕು, ಶ್ರೀಕೃಷ್ಣನಿಗೆ ರಾಧೆಯೂ ಬೇಕು, ರುಕ್ಮಿಣಿಯೂ ಬೇಕು. ಹೆಂಗೋ ನನಗೆ ನೀನು ಬೇಕು ಪಾರ್ವತಿ.
ಏ ರಂಗೇಗೌಡ, ಈ ನಿನ್ನ ಕಾಮದ ಹುಚ್ಚು ಆಸೆ ಬಿಟ್ಟು ಸುಮ್ಮನೆ ಹೊರಟು ಹೋಗು. ಈ ವಿಷಯ ನನ್ನ ಮೈದುನಿಗೆ ಗೊತ್ತಾದರೆ ನಿನ್ನ ರುಂಡ ಚೆಂಡಾಡಿ ಫುಟ್ಬಾಲ್ ಆಡುತ್ತಾನೆ.
ಸುತ್ತಲೂ ಯಾರು ಇಲ್ಲದ ಸಮಯ ಸಾಧಿಸಿ ಬಂದಿರುವೆಯೋ ಸಾಧಿವೆ ಶಿರೋಮಣಿ. ಬೇಗನೆ ನನ್ನವಳಾಗಿ ಬಿಡು ಪಾರ್ವತಿ, ನಿನ್ನ ಪ್ರೀತಿಗಾಗಿ ತೆರೆದಿರುವ ಹೃದಯದ ಸಿಂಹಾಸದ ಅರಮನೆ.
ಏ ರಂಗೇಗೌಡ, ಈ ಹಣಕ್ಕಾಗಿ ಮಾನ ಕಳೆದುಕೊಳ್ಳ ಹೆಣ್ಣು ನಾನಲ್ಲ. ಪತಿವ್ರತೆ ಸಾಧು ಶಿರೋಮಣಿ ಪಾರ್ವತಿ. ನೋಡು, ನಿನಗೆ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ, ದಯವಿಟ್ಟು ಇಲ್ಲಿಂದ ಹೊರಟು ಹೋಗು.
ಜೀನ್ಸ್ ಪ್ಯಾಂಟ್ ತೊಟ್ಟು ರೋಮ್ಯಾನ್ಸ್ ಮಾಡೋ ಕಾಲೇಜ್ ಕನ್ಯಾಮಣಿಗಳನ್ನೇ ಬಿಟ್ಟಿಲ್ಲ, ಇನ್ನು ಪತಿವ್ರತೆ ಎಂದು ಪೋಸ್ ಕೊಡುವ ಪಡ್ಡೆ ಹುಡುಗಿ ಪಾರ್ವತಿ ನಿನ್ನ ಬಿಡ್ತಾನ?
ನೋಡು, ಬೇಡ ಗೌಡ್ರೆ, ಹತ್ತಿರ ಬೇಡಬೇಡ್ರಿ. ನೋಡಿ, ನಿಮಗೆ ಕೈ ಮುಗಿದು ಬೇಡಿಕೊಳ್ಳುತ್ತೇನೆ, ನನ್ನನ್ನು ನಿಮ್ಮ ಸ್ವಂತ ತಂಗಿ ಎಂದು ತಿಳಿದುಕೊಳ್ಳಿ.
ತಂಗಿ? ಅಕ್ಕ ಪಕ್ಕದಲ್ಲಿವರನ್ನೆಲ್ಲ ಅಕ್ಕ ತಂಗಿ ಅಂತ ಕಂಡರೆ ನಮ್ಮದು ತೊಕ್ಕ ಹಿಡಿಯುವುದಲ್ಲವೇ ಪಾರು? ಬೇಗನೆ ಒಲಿದು ಬಂದ್ರು ನಿನಗೆ ಪುತ್ರ ಭಾಗ್ಯ ಕೊಡುವೆ, ಇಲ್ಲವಾದರೂ ನಿನ್ನ ಗಂಡನನ್ನು ಸಾಯಿಸಿ ನಿನ್ನ ಸೌಭಾಗ್ಯ ತೆಗೆಯುವೆ.
ಗೌಡ್ರೆ, ನಿಮ್ಗೆ ಕೈ ಮುಗಿದು ಕಾಲಿಡಿದು ಬೇಡಿಕೊಳ್ಳುತ್ತೇನೆ, ನನ್ನ ಗಂಡನಿಗೆ ಏನು ಮಾಡಬೇಡ್ರಿ ಅಂತ ಹೆದರಿಸಿದ್ರೆ ನಿನಗೆ ಸೆರಗು ಆಸ್ತಿನ ಅಂತ ತಿಳಿದುಕೊಂಡಿದ್ದೆ ಏನೋ? ನೋಡು, ನನ್ನ ಗಂಡನ ಮೈ ಮುಟ್ಟಿ ನೋಡು. ನೋಡು, ಅವನನ್ನು ಮುಟ್ಟಿದ್ದೆ ಆದರೆ ಇಬ್ಬರು ತಮ್ಮಂದಿರನ್ನು ಹುಲಿ ಅಂತ ಸಾಕಿದ್ದಾನೆ ನಿನ್ನ ಸಾಯಿಸಲು.
ಹೆಣ್ಣಿಗೆ ಹಠ ಇರಬಾರ್ದು, ಗಂಡಿಗೆ ಚಟ ಇರಬಾರ್ದು. ಎಲೇ ಸೊಕ್ಕಿನ ಹೆಣ್ಣೆ ಪಾರ್ವತಿ, ನನ್ನ ತೋಟಕ್ಕೆಗೆ ಬಂದು ಸುಖ ಉಣಿಸುವೆಯೋ ಇಲ್ಲ ಹೊತ್ತು ನೋಡಿ ಹೊರ್ತ ಹಾಕಿ ಅತ್ಯಾಚಾರ ಮಾಡಬೇಕಾ?
ಬೇಡ ಗೌಡ್ರೆ, ದಯವಿಟ್ಟು ನನ್ನ ಸೆರಗನ್ನು ಬಿಟ್ಟು ಬಿಡಿ. ಈ ವಿಷಯ ನನ್ನ ಮೈದುನರಿಗೆ ಗೊತ್ತಾದರೆ ನನ್ನ ಮೈದುನರ ಕೈಯಲ್ಲಿ ನಿನ್ನ ದುರ್ಮರಣ.
ಕಣ್ಣಿಗೆ ಮಸ್ತ್ ಕಾಣುವ ನಿನ್ನ ಬೆಸ್ತನ ಹಾಗೆ ಬಲೆ ಬೀಸಿ ನಿನ್ನ ಯೌವನ ಸುಸ್ತು ಮಾಡಿ ನನ್ನ ಕಾಮದ ಹಸ್ತದಿಂದ ನಿನ್ನನ್ನು ಕೆರೆಯಲ್ಲಿ ಮಿಂಚಿನಂತೆ ಮಿಂಚಿಸಲೇಬೇಕು. ಬಾರೇ ಬಾ.
ಅತಳ ವಿತಳ ಪಾತಾಳದಲ್ಲಿ ಎಲ್ಲೆಲ್ಲೂ ಬಚ್ಚಿಟ್ಟರು ಕಾಪಾಡುವೆ. ಅತಳ ವಿತಳ ಪಾತಾಳದಲ್ಲಿ ಎಲ್ಲೆಲ್ಲೂ ಬಚ್ಚಿಟ್ಟರು ಕಾಪಾಡುವೆ. ಕಂಡವಿದಕ್ಕೂ ಮಾಂಸವಿದಕ್ಕೂ ರಕ್ತವಿದಕ್ಕೂ ನನ್ನ ಎದೆಯ ಪ್ರಾಣ ಬಗೆದು ಜ್ಞಾನವಿದಕ್ಕೂ. ಓ ಪ್ರಾಣವೇ, ಓ ಪ್ರಾಣವೇ, ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ. ಬಿಡಬೇಡ ಬಿಡಬೇಡ ಬೇಡ ಬಿಡಬೇಡ ಬಿಡಬೇಡ ಬೇಡ ಬಿಡಬೇಡ ಬಿಡಬೇಡ ಬೇಡ ಬಾಬಾ.
ಕಂಡೆ ಎಂದು ಕಾಣದ ಕೈಲಾಸ. ಪಾರ್ವತಿ, ಶೀಲ ಕಳೆದುಕೊಂಡ ನಿನಗೆ ಇನ್ನು ಮುಂದೆ ವನವಾಸ. ಇನ್ನು ಮುಂದೆ ಸಾಕಪ್ಪ ಸಾಕು ಎನಿಸಬೇಕು ಈ ರಂಗು ರಂಗಿನ ರಂಗೇಗೌಡನ ಸಹವಾಸ. ಏಯ್! ಇಂದಿಗೆ ಪೂರ್ತಿ ಆಯ್ತು ನಾನು ಬಂದ ಕೆಲಸ. ಬರುತ್ತೇನೆ.
ಹತ್ತೂರಲ್ಲಿ ನಿನ್ನಂತ ಗಡ್ಡರಿ.
ಅಮ್ಮ, ತಾಳಲಾರೆ ಇಂಥ ವಿಷಯದ ಕಾರ್ಕೋಟ ಸಂಕಟವನ್ನು. ಯಾವ ಜನ್ಮದಲ್ಲಿ ಪಾಪ ಮಾಡಿದ್ದೇನೆ ಎಂದು ಈ ಪಾಪಿಯ ಕೋಪಕ್ಕೆ ತುತ್ತಾದನಲ್ಲ. ಶೀಲ ಕಳೆದುಕೊಂಡ ಈ ಹೆಣ್ಣು ಈ ಸಮಾಜದಲ್ಲಿ ಹೇಗೆ ಮುಖ ಎತ್ತಿ ಬಾಳಬೇಕು? ಹೌದು, ಶೀಲ ಕಳೆದುಕೊಂಡ ಹೆಣ್ಣು ಈ ಸಮಾಜದಲ್ಲಿ ಬಾಳಬೇಕಾದರೆ ನಾಯಿಗಿಂತಲೂ ಕೀಳಾಗಿ ಕಾಣುತ್ತದೆ ಈ ಸಮಾಜ. ಆ ಪಾಪಿ ಸಾಯುವರೆಗೂ ನನ್ನ ಈ ಸಾವು ಉಳಿಯಲೇಬಾರದು. ನಿಜ, ಆದಷ್ಟು ಬೇಗ ಆ ಪಾಪಿಯ ಮರಣ ನೋಡುವವರೆಗೂ ಈ ನನ್ನ ಜೀವವನ್ನು ಉಳಿಸಿಕೊಂಡಿರುತ್ತೇನೆ.
ಹೇ ಹೇ ಹೇ